ನೃತ್ಯ ಗೀತ ನಾಟಕವನ್ನ Prestige Centre for Performing Arts, Falcon City ಅಲ್ಲಿ ಫೋರಂ ಮಾಲ್ ಪಕ್ಕ 6:30ಗೆ ಆಯೋಜಿಸಲಾಗಿದೆ. ಈ ಒಂದು ಇದರ ಉದ್ದೇಶ ಏನಂದ್ರೆ, ಪಶ್ಚಿಮ ವಾಹಿನಿಯಲ್ಲಿ ಒಂದು ಅದ್ಭುತವಾದಂತಹ ಶ್ರೀ ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನವಿದೆ. ಆ ವೇಣುಗೋಪಾಲ ಸ್ವಾಮಿಯ ಜೀರ್ಣೋದ್ಧಾರ ಪುನರುದ್ಧಾರಕ್ಕೆ ಸಂಬಂಧಪಟ್ಟವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಮುಖೇನ ಬರುವಂತಹ ಎಲ್ಲ ಪ್ರತಿಯೊಂದು ಧನ ಸಹಾಯವನ್ನು ಆ ದೇವಸ್ಥಾನ ಮತ್ತು ಪರಿಸರಕ್ಕಾಗಿ ನಿಯೋಜಿಸಲ್ಪಡಲಾಗ್ತಿದೆ. ಏಕೆಂದ್ರೆ ಈಗಾಗಲೇ ಗೊತ್ತು, ಈ ವರ್ಷ save the soil, save earth ಎಲ್ಲ ಬರ್ತಾ ಇದೆ. ಈಗ ಕಾವೇರಿಯನ್ನು ಕೂಡ ನಾವು ಪರಿಶುದ್ಧ ಮಾಡಿ, ಹಾಗೆ ಆ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ, ಪಶ್ಚಿಮ ವಾಹಿನಿ ಅಂದ್ರೆ ಕೆಲವರಿಗೆ ಆ ದೇವಸ್ಥಾನ ಇದೆ ಅಂತ ಎಷ್ಟೋ ಜನರಿಗೆ ಗೊತ್ತಿರಲ್ಲ. ಸೊ ಈ ಒಂದು ನಿಟ್ಟಿನಲ್ಲಿ ಅದರ ಕತೆ, ಸುಮಾರು 250 ವರ್ಷಗಳ ಹಿಂದೆ ಒಬ್ಬ ಶ್ರೀನಿವಾಸ ಅಯ್ಯಂಗಾರ್ ಅನ್ನೋರು ಕೊಡಗಿನಿಂದ ಬಂದು, ಅವರು ಒಂದು ಮಧ್ಯಾಹ್ನ ಒಂದು ಅಶ್ವತ್ಥ ಮರದ ಕೆಳಗಡೆ ಇದ್ದಾಗ ಅವರ ಕನಸಲ್ಲಿ ವೇಣುಗೋಪಾಲ ಸ್ವಾಮಿ ಬಂದು, ನಾನು ಇಲ್ಲಿದ್ದೀನಿ, ನನ್ನ ಹೊರಗಡೆ ತೆಗಿ ಅಂತ ಹೇಳ್ತಾರೆ. ಇದು ಸತ್ಯ ಘಟನೆ. ಆ ಮರದ ಬುಡವನ್ನ ಅಗೆದಾಗ ಅಲ್ಲಿ ಅವರಿಗೆ ಒಂದು ವೇಣುಗೋಪಾಲ ಸ್ವಾಮಿ ಅದ್ಭುತವಾದಂತಹ ಪ್ರತಿಮೆ ದೊರೆಯಿತು. ಆ ಪ್ರತಿಮೆಯನ್ನ ಅಲ್ಲಿಯೇ ಪ್ರತಿಷ್ಠಾಪಿಸಿ ಅದಕ್ಕೊಂದು ದೇವಸ್ಥಾನವನ್ನು ಕಟ್ಟಿ ಪ್ರತಿ ತುಲಾ ಸಂಕ್ರಮಣ ಅಂದ್ರೆ ಈ ಅಕ್ಟೋಬರ್ ಮತ್ತು ನವೆಂಬರ್ ಯಾವಾಗ ಕಾವೇರಿ ತೀರ್ಥೋದ್ಭವ ಆಗತ್ತೆ ಅಲ್ಲಿಂದ ಹಿಡಿದು ಒಂದು 30 ದಿನಗಳ ಕಾಲ ಈ ತುಲಾ ಸಂಕ್ರಮಣ ಅನ್ನೋದು ನಡೆಯುತ್ತೆ. ಆ ತುಲಾ ಸಂಕ್ರಮಣದಲ್ಲಿ ಭಕ್ತರಿಗೆ ಅನ್ನದಾನವನ್ನು ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಸುಮಾರು 300 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನ ಇವರ ಅದೇ ಸಂತತಿಯಿಂದ ಬಂದಂತಾಗಿರತಕ್ಕಂಥ ರೂಪಧರ ಸ್ವಾಮಿ ಅವರು ನೆರವೇರಿಸ್ಕೊಂಡು ಹೋಗ್ತಾ, ಆ ಒಂದು ನಿಟ್ಟಿನಲ್ಲಿ ಆ ಕತೆ ಎಲ್ಲರಿಗೂ ಗೊತ್ತಾಗ್ಲಿ, ಈ ವೇಣುಗೋಪಾಲ ಸ್ವಾಮಿಯ ಕತೆ ಗೊತ್ತಾಗ್ಲಿ, ಹೇಗೆ ಬಂತು ಹೇಗೆ ಆಯ್ತು ಅನ್ನೋದನ್ನ ಇದರ ಮೇಲೆ ಆಧಾರಿತವಾಗಿ ನಾನು ಬದರಿ ದಿವ್ಯಭೂಷಣ್ ಮತ್ತು ನನ್ನೊಂದಿಗೆ ಶ್ರೀಮತಿ ಪೂರ್ಣಿಮಾ ಗುರುರಾಜ ಇಬ್ಬರು ಸೇರಿ ಈ ಒಂದು ಗೀತ ನೃತ್ಯ ನಾಟಕವನ್ನ ನಿರ್ದೇಶಿಸಿ ಸುಮಾರು 100ಕ್ಕೂ ಹೆಚ್ಚು ಕಲಾವಿದರನ್ನ ಒಳಗೊಂಡು ನಾವು ಇದನ್ನ 6:30 ಗಂಟೆಗೆ ಇಂದ 8 ಗಂಟೆ 19ನೇ ತಾರೀಕು ಜನವರಿ ಪ್ರಸ್ತುತಪಡಿಸ್ತೀವಿ. ಇದಕ್ಕೆ ಮಾಧ್ಯಮದ ಎಲ್ಲ ಮಿತ್ರ ವೃಂದದವರಿಗೂ ತುಂಬು ಹೃದಯದ ಆಹ್ವಾನವಿರುತ್ತೆ. ಹಾಗೆ ನಿಮ್ಮ ನಿಮ್ಮ ಚಾನೆಲ್, ನಿಮ್ಮ ನಿಮ್ಮ ವಾರ್ತಾ ಪತ್ರಿಕೆಗಳಲ್ಲಿ ಇದಕ್ಕೆ ಹೆಚ್ಚಿನ ಒಂದು ಇದನ್ನ ಕೊಟ್ಟು ಹೆಚ್ಚು ಜನ ಇದನ್ನು ನೋಡೋಕೆ, ನಮ್ಮ ಕಲೆ ಸಂಸ್ಕೃತಿ ಉಳಿಬೇಕಾದ್ರೆ ಮುಂದಿನ ಪೀಳಿಗೆಗೆ ಇದರೆಲ್ಲದರ ಬಗ್ಗೆ ತಿಳಿಯಬೇಕು. ನಮ್ಮ ಭವ್ಯ ಪರಂಪರೆ, ಸಂಸ್ಕೃತಿ, ನಮ್ಮ ಭಾಷೆ ಇದೆಲ್ಲದರ ಬಗ್ಗೆ ಅಚ್ಚುಕಟ್ಟಾಗಿ ತಿಳಿಬೇಕಾದ್ರೆ, ಮನವರಿಕೆ ಆಗ್ಬೇಕಾದ್ರೆ, ಯಾಕಂದ್ರೆ ಈಗಿನ ಒಂದು ಯುವ ಪೀಳಿಗೆ ಪಾಶ್ಚಿಮಾತ್ಯ ಜಗತ್ತಿಗೆ ಮಾರು ಹೋಗ್ತಾ ಇದೆ. ಈ ತರದಕ್ಕೆ ಬಂದಾಗ ಏನಾಗುತ್ತೆ, ಅವರಲ್ಲಿ ಒಂದು ಆ ಕಲೆಯ ಬಗ್ಗೆ ಬ್ರಾಡ್ವೇ ಶೋ ಅಂತ ಏನ್ ಹೇಳ್ತೀವಿ, ಈಗ ಅಮೆರಿಕಾದಲ್ಲಿ ಅಲ್ಕಜರ್ ಶೋಸ್ ಇರುತ್ತೆ, ಥಾಯ್ಲೆಂಡ್, ಸಿಂಗಾಪುರಲ್ಲಿ, ಆ ಒಂದು ಮಟ್ಟದಲ್ಲಿ ಈ ಒಂದು ಶೋ ಇರುತ್ತೆ. ಅಂದ್ರೆ ಎಲ್ಲ ವಿಧವಾದ ಎಂಟರ್ಟೈನ್ಮೆಂಟ್ ಇರ್ಬೋದು, ಎಜುಕೇಟಿವ್ ಆಗಿರ್ಬೋದು, ಅಥವಾ ಒಂದು ದೇವಸ್ಥಾನದ ಬಗ್ಗೆ ಕತೆ ಇರ್ಬೋದು, ನಮ್ಮ ಸಂಸ್ಕೃತ ಸುಸಜ್ಜಿತವಾದ ಕನ್ನಡ ಈ ಭಾಷೆ, ಇದರ ಸಂಗೀತ ಮತ್ತು ಸ್ಕ್ರಿಪ್ಟಿಂಗ್ ನಾನು ಮಾಡಿದ್ದೀನಿ, ನೃತ್ಯ ಸಂಯೋಜನೆ ನಂದು ಮತ್ತು ಪೂರ್ಣಿಮಾ ಅವರದು. ಇದು ನದಿ ಮತ್ತು ಆ ಮರದ ನಡುವಿನ ಸಂವಾದದ ರೂಪದಲ್ಲಿ ಬಂದು ಜನರಿಗೆ ಕತೆ ಹೇಳುವಂತಹ ಒಂದು ಅದ್ಭುತವಾದ ಪ್ರಯತ್ನ ನಡೆದಿದೆ. ಇದರ ವೈಶಿಷ್ಟ್ಯ ಏನಂದ್ರೆ 100ಕ್ಕೂ ಹೆಚ್ಚು ಕಲಾವಿದರು ಇದರಲ್ಲಿ ಭಾಗಿಗೊಂಡು ಒಮ್ಮೆಲೆಗೆ ಒಟ್ಟಿಗೆ ಬಂದು ಇಲ್ಲಿ ಪ್ರಸ್ತುತಪಡಿಸ್ತೀವಿ. ಇದು ಪ್ರಪ್ರಥಮ ಪ್ರದರ್ಶನ, ಇದು ನಡೀತಾ ಇರೋದು ಪ್ರಪ್ರಥಮ ಪ್ರದರ್ಶನ. ಇದಕ್ಕೆ ನೀವೆಲ್ಲರೂ ಬನ್ನಿ, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಈಗ ನಾನು ರೂಪಾ ಅವರು ಆಂಗ್ಲ ಭಾಷೆಯಲ್ಲಿ ಇದನ್ನೇ ನಿಮ್ಮ ಮುಂದೆ ಸಾದರಪಡಿಸ್ತಾರೆ.
As Badri said, Bhushan sir said, this is the first time that we are doing this. ತುಂಬ ದೊಡ್ಡ ಪರ್ಫಾರ್ಮೆನ್ಸ್. ನಮಗೆ ನಮ್ಮ ಡ್ರೀಮ್ ಅಂದರೆ ನಮ್ಮದು ಭಾರತ ದೇಶ, we have to take our culture to the mainstream. ನಮಗೆ ಎನ್ಕರೇಜ್ ಮಾಡಬೇಕು ಡಾನ್ಸರ್ಸು ತುಂಬ ದೊಡ್ಡ ಸ್ಟೇಜ್ನಲ್ಲಿ ತಗೊಂಡು ಫುಲ್ ಇಂಟರ್ನ್ಯಾಷನಲ್ ಲೆವೆಲ್ ಹೋಗಬೇಕು ಅಂತ ನಮ್ಮದು. ಅದಕ್ಕೆ ನಾವು ತುಂಬ ದೊಡ್ಡ ಡಾನ್ಸರ್ಸ್ ಜೊತೆ ಮಿಸ್ಟರ್ ಬದ್ರಿ ದೇವಿ ಭೂಷಣ್, ಭೂಷಣ್ಸ್ ಅಕಾಡೆಮಿ ಮೈಸೂರು, ಆಮೇಲೆ ಪೂರ್ಣಿಮಾ K Gururaja from Kalasindhu Academy of Dance and Oriental Arts. ತುಂಬ ಒಳ್ಳೆ ಹೆಸರು ಇವರಿಬ್ಬರಿಗೆ. They have done a fantastic job. ಈ ಥರ two people coming together, it's and creating magic, ನೀವು ಬಂದು ನೋಡಿದ್ರೇ ಗೊತ್ತಾಗುತ್ತೆ. So we would really like your support, and the proceeds of this production is going to be used for cleaning of Kaveri and for revitalization of the Krishna temple. So I would like all of you to please encourage us and come and watch this absolutely beautiful performance. And please spread the word as much as you can. And Gobrahma Production is set up mainly for performing arts for cause. ನಾವು ಅದೇ ಮಾಡ್ತೀವಿ. ನಮಗೆ we want to take performing arts, mainly Bharatanatyam, and take it to international stage. ಅದಕ್ಕೋಸ್ಕರನೇ ಈ ಪ್ರೊಡಕ್ಷನ್ ಕಂಪನಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಿಮ್ಮದೆಲ್ಲ ಸಹಾಯ ಬೇಕು.